ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ತಾಯಿಯವರ ಮನೆ ದೇವ್ರದ್ದು ಬಂಡ ದೇವರಿತ್ತು, ಅದಕ್ಕೆ ಬಂಡ ದೇವರಿತ್ತು, ಅದನ್ನು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಇದು ಬಂದು ದೊಡ್ಡನಲ್ಲೂರು, ಹೊಸೂರು ತಾಲೂಕು, ಕೃಷ್ಣಗಿರಿ ಜಿಲ್ಲೆಯಲ್ಲಿ ಇರೋದಿದು. ಇದು 15 ವರ್ಷಕ್ಕೆ ಒಂದ್ಸಲಿ ಮಾಡ್ತಾರೆ ಇದು ಬಂಡ ದೇವರು ಅಂತ. ಆ ದೇವ್ರನ್ನ 15 ವರ್ಷಕ್ಕೆ ಒಂದ್ಸತಿನೇ ಈಚೆ ತೆಗೆಯೋದು, ಬೇರೆ ಟೈಮಲ್ಲೆಲ್ಲ ತೆಗಿಯಲ್ಲ ಅವರು. ನಾವು ಬೆಳಗ್ಗೆ 16ನೇ ತಾರೀಕು ಸೋಮವಾರ, 17ನೇ ತಾರೀಕು ಮಂಗಳವಾರ 2 ದಿನ ಇತ್ತು. ನಾವು ಸೋಮವಾರ ಬೆಳಗ್ಗೆನೇ 5 ಗಂಟೆಗೆ ಬಿಟ್ರಿ. ಇಲ್ಲಿ ನಾವು 5 ಗಂಟೆಗೆ ನಮ್ಮ ಮನೆಯಿಂದ ಬಿಟ್ರಿ, ಅಂದರೆ ನಾಗಶೆಟ್ಟಿಹಳ್ಳಿಯಿಂದ ಬಿಟ್ಟು ಅಲ್ಲಿ ಹೋಗೋಕ್ಕೆ ಒಂದು 7, 7:30 ಆಯಿತು. ಅಲ್ಲಿ ಹೋಗಿ ಅಕ್ಕಿ ನೆನೆಸಿ, ಅಕ್ಕಿ ಕುಟ್ಟಿ, ಆಮೇಲೆ ಅಲ್ಲೇ ಪಾಕ ತಗೊಂಡು ದೀಪಗಳು ಮಾಡಿದ್ರಿ. ದೀಪಗಳಂದರೆ ಐದು ದೇವರಿಗೆ ಮಾಡಬೇಕು. 10 ದೀಪಗಳು ಅಂದರೆ 5 ಜೊತೆ ಮಾಡಬೇಕು. ಯಾವ್ಯಾವ ದೇವರಿಗೆ ಅಂದರೆ ದೊಡ್ಡ ಕರಗದಮ್ಮ ದೇವಿ, ಚಿಕ್ಕ ಕರಗದಮ್ಮ ದೇವಿ, ಗಂಗಮ್ಮ ದೇವಿ, ಪಿಳ್ಳಕ್ಕಮ್ಮ ದೇವಿ, ಮಾರಮ್ಮ ದೇವಿ, 5 ದೇವ್ರುಗಳಿಗೂ ಹೋಗಿ ಅಲ್ಲೇ ಅಕ್ಕಿ ನೆನೆಸಿ ಅಲ್ಲೇ ಕುಟ್ಟಿ, ಅಂದರೆ ಕುಟ್ಲೂಬೋದು, ಇಲ್ಲಾಂದರೆ ಈ ಸತಿ ಮಿಷಿನ್ಸ್ ಇತ್ತು, ಮಿಷಿನ್ಸಲ್ಲಿ ಹಾಕಿ ಅಕ್ಕಿ ಪುಡಿ ಮಾಡಿಸ್ಕೊಂಡು ಬಂದು ಅಲ್ಲೇ ಪಾಕ ತೆಗೆದು ಅಲ್ಲೇ ದೀಪಗಳು ಮಾಡಬೇಕಿತ್ತು. ಇದು ಹೋಗಿ ನಾವು ಮಾಡಿದ್ರಿ. ಒಂದು 10 ಗಂಟೆ ಅಷ್ಟರಲ್ಲಿ ಹೋಗಿ ಎಲ್ಲ ರೆಡಿ ಮಾಡಿದ್ರಿ. ಜನಗಳೆಲ್ಲ ಬರ್ತಾನೆ ಇದ್ದರು, ಬಂದು ಅವರು ತೊಗೊಂಬಂದು ನೆನೆಸಿ ಕುಟ್ಟಿ ಪುಡಿ ಮಾಡಿ ಮಾಡ್ತಾನೇ ಇದ್ದರು ಅವರು. ಎಲ್ಲ 1 ಗಂಟೆಗೆ ಫಸ್ಟ್ ದೇವರು ದೀಪ ಹೋಗುತ್ತೆ. ತಿರ್ಗಿ ಆಮೇಲೆ ಒಂದು 3 ಗಂಟೆಗೆ ಒಂದು ದೀಪ, ಒಂದು ಸತಿ ದೀಪಗಳು ಬಂದು ಅಲ್ಲಿ ಟಮಟೆ ಹೊಡ್ಸ್ಕೊಂಡು ಬಂದು ಅಲ್ಲಿ ದೀಪಗಳು ಮಾಡಿಕೊಂಡು ಒಂದೊಂದು ದೇವರಿಗೆ ಒಂದೊಂದು ಸಲ ಕರ್ಕೊಂಡು ಹೋಗ್ತಾರೆ ಬಂದು ಅವರು. ನಮ್ಮ ಮನೆಗಳಲ್ಲಿ, ನಮ್ಮ ಮನೇಲಿ ನಮ್ಮ ಫ್ಯಾಮಿಲಿ, ನಮ್ಮ ತಾಯಿಯವ್ರ ಫ್ಯಾಮಿಲಿ, ನಮ್ಮ ತಂಗಿಯವ್ರ ಫ್ಯಾಮಿಲಿ, ಮತ್ತು ನಮ್ಮ ದೊಡ್ಡಪ್ಪ ಅವರು, ನಮ್ಮ ಚಿಕ್ಕಪ್ಪ ಅವರು ಎಲ್ಲನೂ. ಅಂದರೆ ಇದು ದೇವರು 15 ವರ್ಷಕ್ಕೆ ಒಂದ್ಸಲಿ ಮಾಡೋದಿದು. ಅಂದರೆ ನಮ್ಮ ಅಜ್ಜಿಯವರಿಗೆ 8 ಜನ ಮಕ್ಕಳು, 8 ಜನ ಮಕ್ಕಳಲ್ಲಿ 5 ಜನ ಗಂಡು ಮಕ್ಕಳು, 3 ಜನ ಹೆಣ್ಮಕ್ಳು. ಈ 5 ಜನನೂ ಮಾಡಬೇಕು. ಮತ್ತು ನಮ್ಮ ತಾತ ಅವರ ಅಣ್ಣ ಅಣ್ಣಂದಿರಿರ್ತಾರಲ್ವ, ಅವ್ರ ಮಕ್ಕಳು ಸಹ ಮಾಡಬೇಕಿದು. ಎಲ್ಲರೂ ಬಂದಿದ್ದರು ಅವರು. ಎಲ್ಲರೂ ಬಂದು ಸೇಮ್ ನಾವು ಯಾವ ಥರ ಮಾಡ್ತೀರೋ ಅದೇ ಥರ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು ಅಲ್ಲಿ. ತುಂಬ ಚೆನ್ನಾಗಿ ಮಾಡಿದರು ಅಲ್ಲಿ. ಅಲ್ಲೇ ದೇವಸ್ಥಾನ ಪಕ್ಕದಲ್ಲೇ ಒಂದು ಮನೇಲಿ ಅದೇ ನಾವು ಇವಾಗ ಒಂದು 100 ಜನ ಎಲ್ಲ ಫ್ಯಾಮಿಲಿಯವರೆಲ್ಲನೂ ಅಲ್ಲೇ ಇದ್ದು ಅಲ್ಲೇ ರೆಡಿ ಮಾಡಿಕೊಂಡು ದೀಪಗಳನ್ನ ಅಲ್ಲೇ ಮಾಡ್ತಾಯಿದ್ರಿ. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ಅಲ್ಲಿ. ಅಂದರೆ ಇದು 15 ವರ್ಷಕ್ಕೆ ಒಂದ್ಸಲಿ ಮಾಡೋದ್ರಿಂದ ಬಂಡ ದೇವರು, ಆ ದೇವರು 15 ವರ್ಷಕ್ಕೆ ಒಂದ್ಸಲಿನೇ ಈಚೆ ಬರೋದಿಲ್ಲ, ಅಂದರೆ ಬರೋಲ್ಲ ದೇವರದು. ನೋಡಿ, ಕುರಿಗಳೆಲ್ಲನೂ ಕುಯ್ಯಕ್ಕೆ ತೊಗೊಂಡು ಬಂದಿದ್ದಾರೆ. ಇದು ಸಿಕ್ಕಾಪಟ್ಟೆ ಜನ ಇದು.
ಇದು ಫಸ್ಟ್ ದೀಪಗಳು 1 ಗಂಟೆಗೇನೋ ಹೋಗುತ್ತೆ, ಆಮೇಲೆ ಎರಡನೇ ಸತಿಗೆ 3 ಗಂಟೆಗೇನೋ ಹೋಗುತ್ತೆ, ಆಮೇಲೆ ಇನ್ನು ಮೂರನೇ ಸತಿಗೆ 4 ಗಂಟೆಗೇನೋ ಹೋಗುತ್ತೆ. 4 ಗಂಟೆಗೆ ಹೋದ್ಮೇಲೆ ಸ್ಟಾಪ್ ಆಗಿಬಿಡುತ್ತೆ. ಇನ್ನೊಂದು ದೇವರು ಇಲ್ಲೇ ದೊಡ್ಡ ಕರಗದಮ್ಮ ಮತ್ತು ಚಿಕ್ಕ ಕರಗದಮ್ಮ ಅಂತ. ಮೊದಲು ಇದು ಹಳೆ ಮನೆ, ಅಂದರೆ ಮಣ್ಣಿನ ಮನೆ ಸೀಟುಗಳಲ್ಲಿ ಇದು ಹಳೆ ಮನೆಯಲ್ಲಿ ಇತ್ತು ಇದು. ಈಗ ಒಂದು 2 ವರ್ಷದಿಂದ ಈಚೆಗೆ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ದೊಡ್ಡ ಕರಗದಮ್ಮ ಒಂದು ಆ ಕಡೆ ಬಲಗಡೆ ಕಟ್ಟಿದ್ರೆ, ಚಿಕ್ಕ ಕರಗದಮ್ಮ ಎಡಗಡೆ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿ ಗ್ರ್ಯಾಂಡ್, ಅದೇ ಕಲ್ಲಿಂದಲೇ ಮಾಡಿ ಚೆನ್ನಾಗಿ ಕಟ್ಟಿದ್ದಾರೆ ಇಲ್ಲಿ. ಇದು 15 ವರ್ಷಕ್ಕೊಂದ್ಸಲಿ ಮಾಡೋದ್ರಿಂದ ಊರವರು ಮತ್ತು ಅವ್ರ ಮನೆ ದೇವ್ರು ಇರ್ತಾರಲ್ಲ, ಅವರೆಲ್ಲ ಬಂದು ಇಲ್ಲೇ ಮಾಡಿ ಹೋಗ್ತಾರೆ. ಇಲ್ಲಿ ನೋಡಿ, ಇದೆಲ್ಲನೂ ಪೂಜೆ ಮಾಡಿ ದೇವರು 15 ವರ್ಷಕ್ಕೆ ಒಂದು ಸಲ ಈಚೆ ಬರೋದ್ರಿಂದ ಎಲ್ಲರೂ ಹೂವನ್ನೆಲ್ಲ ತೊಗೊಂಡು ಹೂವು ಹಾಕೋಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಏನು ಜನ ಅಂದರೆ ಜನ, ಸಿಕ್ಕಾಪಟ್ಟೆ ಜನ ಬೇರೆ. ಇದು ಒಂದು 9, 9:30 ಅಷ್ಟೊತ್ತಲ್ಲಿ ಅನಿಸುತ್ತೆ ದೇವ್ರು ಈಚೆ ನೈಟು, ಅಂದರೆ ಸೋಮವಾರ ನೈಟ್ ಈಚೆ ಬರೋದಿದು. ದೇವ್ರು ಈಚೆ ಬರೋಕ್ಕೆ ಏನು ಕ್ಯೂ ಅಂದರೆ ಕ್ಯೂ ಹಿಸ್ಕಾಕ್ತಾರಂತೂ, ಸಿಕ್ಕಾಪಟ್ಟೆ ಜನ. ನಾವು ಈ ಕಡೆಯಿಂದ ಆ ಕಡೆಗೆ ಹೋಗ್ತಾಯಿಲ್ಲ, ಆ ಕಡೆಯಿಂದ ಈ ಕಡೆಗೆ ಹೋಗೋಕ್ಕಾಗ್ತಾಯಿಲ್ಲ, ಹಂಗಾಗ್ಬಿಟ್ಟಿತ್ತು. ಮತ್ತು ಇವರು ಬಂಡ ದೇವರು, ನಮ್ಮ ಅಪ್ಪ ಕಡೆಯವರು ಬಂಡ ದೇವ್ರವರು. ಯಾರ್ಯಾರು ಬಂಡ ದೇವರು ಮಾಡ್ತಾರೋ ಅವರು ಒಂದು ಎರಡು, ಅಂದರೆ ಒಂದು ಜೊತೆ ಕಬ್ಬಿನ ಜೊಲೆ ತೊಗೊಂಡು ಬಂದು ಇಟ್ಕೊಂಡು ಅದಕ್ಕೆ ಕೆಂಪು ಬಟ್ಟೆ ಕಟ್ಟಿ ನಿಂತ್ಕೊಳ್ತಾರೆ ಅಲ್ಲಿ. ಅಂದರೆ ಸೋದರ ಮಾವರು ನಿಂತ್ಕೊಳ್ತಾರೆ. ಎಲ್ಲರೂ ಹಂಗೆ ಸೋದರ ಮಾವರೇ ನಿಂತ್ಕೊಂಡಿದ್ರು. ನಿಂತ್ಕೊಂಡು ಅವರೊಂದು ಒಂದೊಂದು ಮರಿ, ಮರಿಗಳು ಚೆನ್ನಾಗಿರೋರು ಒಂದೊಂದು ಮರಿ ಹೊಡಿತಾರೆ. ಇನ್ನು ಬೇಕು ಬೇಕಾದವರು ಎಷ್ಟೆಷ್ಟು ಬೇಕೋ ಅಷ್ಟು ಹೊಡ್ಕೊಳ್ತಾರೆ. ಅಂದರೆ ನಾವು ನಮ್ಮ ಮನೇಲಿ ನಮ್ಮ ಅಪ್ಪವರು ಒಂದು ಮರಿ ಹೊಡೆದಿದ್ರು, ನಮ್ಮ ಚಿಕ್ಕಪ್ಪವರು 2 ಮರಿ ಹೊಡೆದಿದ್ರು, ನಮ್ಮ ಇನ್ನೊಬ್ಬ ಚಿಕ್ಕಪ್ಪ ಅವ್ರ ಮಗ ಅವರೂ ಸಹ ಒಂದು ಮರಿ ಹೊಡೆದಿದ್ರು. ಅದೇ ನಾವೇನು ಮಾಡಿದ್ವಿ, ದೇವ್ರಿಗೆ ಇಲ್ಲಿ ನೋಡಿ, ದೇವರಿದು 15 ವರ್ಷಕ್ಕೆ ಒಂದ್ಸಲಿನೇ ಬರೋದು ಇದು ಕರಗದ ಮಾರಮ್ಮ. ಅಂದರೆ ಒಳಗಡೆನೇ ಇರುತ್ತೆ ದೇವರಿದು, ಅದು ಗೋಪುರದ ಒಳಗಡೆ, ಮನೆ ದೇವಸ್ಥಾನದ ಒಳಗಡೆನೇ. ಈ ದೇವರು 15 ವರ್ಷಕ್ಕೊಂದ್ಸಲಿ ಮಾತ್ರ ಈಚೆನೇ ಬರೋದಿದು ಕರಗದ ಮಾರಮ್ಮ ಅಂತ. ನಾವು ಅದನ್ನು ನೋಡೋಕ್ಕಂತಲೇ ಹೋಗಿದ್ರಿ. ನಾವು ಸೋಮವಾರ ಬೆಳಗ್ಗೆ ಹೋದ್ರಿ, ನಾವು ಮಂಗಳವಾರ ಒಂದು 9, 9:30 ಅಷ್ಟೊತ್ತಿಗೆ ಬಂದುಬಿಟ್ವಿ ವಾಪಸ್ಸು. ಹೋಗಿ ಅಲ್ಲೆಲ್ಲ ಮಾಡಿ ನೈಟೇ 11 ಗಂಟೆ 10 ಗಂಟೆ ಮೇಲೆ ಮರಿ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ರು. ತುಂಬ ಎಷ್ಟು ಮರಿ ಹೊಡಿತಾಯಿದ್ರು ಅಂದರೆ 1, 1:30 ಆದರೂ ನಿಲ್ತಾಯಿರ್ಲಿಲ್ಲ, ಅಷ್ಟೊಂದು ಮರಿಗಳು ಹೊಡಿತಾಯಿದ್ರು. ಇದು ತುಂಬ ವರ್ಷಗಳ ನಂತರ ಮಾಡೋದ್ರಿಂದ ದೇವರುಗಳಿಗೆ ಹರಕೆ ಹೊತ್ಕೊಂಡಿರ್ತಾರೆ, ಅವ್ರು ಮಾಡಲೇಬೇಕದು. ಇಲ್ಲಾಂದರೆ ಅವ್ರ ಕೈಯಲ್ಲಿ ಆಗಲಿಲ್ಲ ಅಂದ್ರೂ ಒಂದು ಕೋಳಿನಾದರೂ ಕುಯ್ಕೊಂಡು ಹೋಗೋರು ಇರ್ತಾರೆ. ಅಂದರೆ ಇವರು ಅಲ್ಲಿರೋ ಮನೆಗಳ ಹತ್ರ ನಾವು ನೋಡ್ದಂಗೆ ಪ್ರತಿಯೊಬ್ಬರ ಮನೆಯಲ್ಲೂ ಸಹ ಪೆಂಡಾಲ್ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ರು ಅವರು. ಇದು ತುಂಬ ವರ್ಷಗಳಿಗೆ ಒಂದ್ಸಲ ಬರೋದ್ರಿಂದ ಗ್ರ್ಯಾಂಡಾಗೇ ಮಾಡ್ತಾಯಿದ್ರು ಅಲ್ಲಿರೋರು. ಹಳ್ಳಿಗಳಲ್ಲಿ, ಸಿಟಿಗಳಲ್ಲಿ ಏನು ಮಾಡೋದು, ಹಳ್ಳಿಗಳಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ ಇಲ್ಲಿ. ನೋಡಿ, ಇದು ಚಿಕ್ಕ ಕರಗದಮ್ಮ ಅಂತ ಆಗಲೇ ತೋರಿಸಿದ್ದು. ಅಂದರೆ ಆಪೋಸಿಟ್ಟೇ ಇತ್ತು ಎರಡು ದೇವ್ರೂ. ಎರಡು ದೇವ್ರೂ ಹೊಸದಾಗಿ ದೇವಸ್ಥಾನ ಕಟ್ಟಿದ್ದಾರೆ ಕಲ್ಲಿನಲ್ಲಿ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಏನು ಜನ ಅಂದರೆ ಜನ ನೋಡಿ, ಸಿಕ್ಕಾಪಟ್ಟೆ ಜನ ಅಂತನೂ ಜನ ತುಂಬ ಇದ್ದರು ಇಲ್ಲಿ. ನೋಡಿ ಯಾವ ಥರ ಇದು ಚಿಕ್ಕ ಕರಗದಮ್ಮ ದೇವಿ ಅಂತ. ನೋಡಿ, ಇದೆಲ್ಲ ಗೋಪುರ ಎಲ್ಲ ಒಂದೆರಡು ವರ್ಷ ಆಗಿದೆ ರೀಸೆಂಟಾಗಿ ಕಟ್ಟಿ ಇದು. ಇದಕ್ಕೆ ಅಂದರೆ ದ್ಯಾವ್ರವರೆಲ್ಲನೂ ಅಂದರೆ ನಮ್ಮ ತಾಯಿಯವರಿಗೆ ನಮ್ಮ ತಮ್ಮನಿಗೆ ಮದುವೆ ಆಗಿರಲಿಲ್ಲ. ಆವಾಗ ನಾವು ದೇವ್ರಿಗೆ ಸಾಮಾನು ಕೊಟ್ಟಿದ್ರಿ. ಈ ಸತಿ ನಮ್ಮ ತಮ್ಮನವ್ರಿಗೆ ನಮ್ಮ ತಮ್ಮನ ಮದುವೆ ಆಗಿರೋದ್ರಿಂದ ಅವರು ಹೆಂಡ್ತಿ ಅವ್ರ ಮನೆ ಕಡೆಯಿಂದ ದೇವ್ರ ಸಾಮಾನುಗಳೆಲ್ಲ ತಗೊಟ್ಟಿದ್ರು. ಕಾಲುಂಗುರ, ಬಟ್ಟೆಗಳು, ಆಮೇಲೆ ತಾಮ್ರದ್ದು ತಟ್ಟೆ, ತಾಮ್ರದ್ದು ಕಲಶ, ಮತ್ತು ದೇವ್ರ ಪೂಜೆ ಸಾಮಾನುಗಳೆಲ್ಲ ಕೊಡಿಸಿದ್ರು. ಅಂದರೆ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲೂ ಈ ಥರನೇ ನಮ್ಮ ಕಡೆ ರೂಲ್ಸ್ ಇರೋದು. ಈ ಸತಿ ಒಂದ್ಸಲ ಕೊಟ್ಟ ಮೇಲೆ ಆಮೇಲೆ ನೆಕ್ಸ್ಟ್ ಸತಿ ಆದರೂ ಕೊಡೋಂಗಿಲ್ಲ ಅದು. ಫಸ್ಟ್ ಫಸ್ಟ್ ಸತಿ ಈ ಥರನೇ ಎಲ್ಲ ಕೊಡಬೇಕಾಗುತ್ತೆ. ನೋಡಿ, ದೇವರು ನನಗೆ ಆ ಕಡೆ ಕಾಣಿಸ್ಲಿಲ್ಲ ಅಂದ್ಬಿಟ್ಟು ಆ ಜನಗಳಲ್ಲೇ ನುಗ್ಗಿಸ್ಕೊಂಡು ಈ ಕಡೆ ಬಂದು ದೇವ್ರ ಫೋಟೋ ತಗೊಳ್ತಾ ಇದ್ದೆ. ನೋಡಿ, ಇದು ಒಬ್ಬರು ಕಲಶ ಹೊತ್ಕೊಂಡಿದ್ದಾರೆ, ಒಬ್ಬರು ದೇವ್ರನ್ನ ಎತ್ಕೊಂಡಿದ್ದಾರೆ ಇವರು. ಅಂದರೆ ದೇವ್ರನ್ನ ಎತ್ಕೊಂಡಿರೋರು ಅವರೇ ಪೂಜಾರಿ, ಅವರೇ ಎತ್ಕೊಂಡು ನಿಂತಿದ್ದಾರೆ ಇದನ್ನು. ನೋಡಿ, ಇದು ಕರಗದ ಮಾರಮ್ಮ ದೇವರು ಅಂತ. ಇದು ಈ ದೇವರು 15 ವರ್ಷಕ್ಕೊಂದ್ಸಲಿನೇ ಈಚೆ ಬರೋದು. ನೋಡಿ, ಎಲ್ಲ ಜನ ಅಂದರೆ ಜನ ಸಿಕ್ಕಾಪಟ್ಟೆ ಇದ್ದರು. ಈ ಕಬ್ಬಿನ ಜಲ ಇಟ್ಕೊಂಡಿರೋರೆಲ್ಲ ದೇವ್ರು ಮಾಡೋರು ಇಟ್ಕೊಂಡು ನಿಂತಿರೋದು, ಅಂದರೆ ಸೋದರ ಮಾವಂದಿರು ಇಟ್ಕೊಂಡು ನಿಂತಿರೋದು. ನೋಡಿ, ತುಂಬ ಹತ್ರದಿಂದ ತೋರಿಸ್ತಾ ಇದ್ದೀನಿ ದೇವ್ರನ್ನ. ಕರಗದ ಮಾರಮ್ಮ ದೇವಿ ನಮ್ಮ ಅಪ್ಪವರ ಮನೆ ದೇವರಿದು. ಅದೇ ಕುರಿಗಳನ್ನೆಲ್ಲ ಹೊಡಿತಾ ಇದ್ರಲ್ವ, ಆ ದೇವ್ರ ಮುಂದೆನೇ ನಿಲ್ಲಿಸಿ ಹೊಡಿತಾ ಇದ್ರು. ಇದು ಇನ್ನೊಂದು ದೇವ್ರಿಗೆ ಹೋಗಿದ್ರಿ ಅಲ್ಲೇ, ಅಂದರೆ ಈ ದೇವ್ರಿಗೂ ದೀಪಗಳು ಮಾಡಿದ್ರಿ. ಅದು ಹೋಗಿ ಒಂದು ಒಂದು.